ಮಹಾರಾಷ್ಟ್ರ.
ಮೆಟ್ರೋ ಯೋಜನೆಯಲ್ಲಿ ರಾಜ್ಯದ್ದೂ ಪಾಲಿದೆ, ಕೇಂದ್ರ ಕೊಟ್ಟರೂ ಮನೆಯಿಂದ ಏನೂ ಕೊಡಲ್ಲ. ಚಿತ್ರದುರ್ಗದಲ್ಲಿ ಸಚಿವ MB Patil ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಾವು ಕಟ್ಟಿದ ತೆರಿಗೆ ಹಣವನ್ನೇ ನಮಗೆ ಕೊಡ್ತಾರೆ, ನಾವು ಕಟ್ಟಿದ ತೆರಿಗೆ ಪಾಲು ಸರಿಯಾಗಿ ಕೊಡ್ತಾ ಇಲ್ಲ, ರಾಜ್ಯದ ಪಾಲು ಅರವತ್ತೈದು ಸಾವಿರ ಕೋಟಿ ಕೊಡಿಸ್ಲಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಈ ಮೆಟ್ರೋ ವ್ಯವಸ್ಥೆಯಲ್ಲಿ ಈ ರಾಜ್ಯದಲ್ಲಿ ಏನಾಗ್ತದೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಪಾಲಿರ್ತದೆ. ಬರೇ ಮೋದಿಯವ್ರ ಕೊಡುಗೆ ಇದ್ದರೆ, ಸೆಂಟ್ರಲ್ ಗೌರ್ಮೆಂಟ್ ಪಾಲಿದ್ರೆ ಅದು ಒಂದು ಮಾತು ಬೇರೆ. ಅದ ಸೆಂಟ್ರಲ್ ಗೌರ್ಮೆಂಟ್ ಪಾಲು ಇದ್ರೂ ಕೂಡ ಅವ್ರೇನು ಮನೇನು ಕೊಡ್ತಾರ? ನೋಟ್ ಪ್ರಿಂಟಿಂಗ್ ಮೆಷಿನ್ ಇದೆಯಾ ಅವ್ರಿಗೆ? ನಾವು ರಾಜ್ಯ ಏನು ಟ್ಯಾಕ್ಸ್ ಕೊಡ್ತೀವಿ, ನಮ್ಮ ಟ್ಯಾಕ್ಸ್ ಕಲೆಕ್ಷನ್ ಹಣ ನಮಗೆ ವಾಪಸ್ ಬರ್ತದೆ. ಅದು ಕೂಡ ಸರಿಯಾಗಿ ಬರ್ತಾ ಇಲ್ಲ. ನಿಮ್ಗೆ ಗೊತ್ತಿದೆ ನಮ್ಗೆ ಎಷ್ಟು ಅನ್ಯಾಯ ಆಗಿದೆ ಟ್ಯಾಕ್ಸ್ನಲ್ಲಿ ಅಂತೇಳಿ. ಮೊದಲು ಅದನ್ನು ಯಾರ್ಯಾರು ಮಾತಾಡ್ತಾರಲ್ಲ, ಮೊದಲು ನಮ್ಮ ರಾಜ್ಯದ ಪಾಲಿನ ಏನು ಟ್ಯಾಕ್ಸ್ ಬರಬೇಕಾಗಿತ್ತು, ಹದಿನಾಲ್ಕನೇ ಕಮಿಷನು ಹದಿನೈದನೇ ಕಮಿಷನ್ಗೆ ಏನು ವ್ಯತ್ಯಾಸ ಇದೆ, ಸುಮಾರು ಅರವತ್ತ್ಮೂರು ಸಾವಿರ ಕೋಟಿ, ಅರವತ್ತೈದು ಸಾವಿರ ಕೋಟಿ ಆ ಹಣವನ್ನು ಕೊಡಿಸಿ ಅಂತ ಹೇಳಿ. ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಹಭಾಗಿತ್ವದಲ್ಲಿ ಇರುವಂಥ ಯೋಜನೆ. ಒಂದು ವೇಳೆ ಕೇಂದ್ರ ಸರ್ಕಾರ ಯೋಜನೆ ಇದ್ರೂ ಕೂಡ ನಮ್ಮ ರಾಜ್ಯದ ಹಣನಲ್ಲ, ನಾವು ಟ್ಯಾಕ್ಸ್ ಕೊಡಲ್ವಾ? ಹೈಯೆಸ್ಟ್ ಟ್ಯಾಕ್ಸ್ ಕೊಡ್ತೀವಿ ನಾವು ದೇಶದಲ್ಲಿ, ಎರಡನೇ ಸ್ಥಾನದಲ್ಲಿದ್ದೀವಿ ನಾವು ಜಿ ಎಸ್ ಟಿ ಇದರಲ್ಲಿ. ಮತ್ತು ನಮ್ಗೆ ಬರಬೇಕಾಗಿದ್ದ ಟ್ಯಾಕ್ಸ್ ಏನು ವಿಂಗಡಣೆ ಏನಿದೆ ಅದು ನಮಗೆ ಸಿಗ್ತಾ ಇಲ್ಲ. ಇದ್ಯಾಕೆ ದೊಡ್ಡ ಹೇಳ್ಕೋತಾರೆ ಅವರು? ಏನು ಎರಡು ಸಾವಿರದ ಹದಿನಾಲ್ಕರ ಮೇಲೆ ಬಂದ ಮೇಲೆ ದೇಶ ಕಟ್ಟಿದ್ರಾ? ಅದಕ್ಕಿಂತ ಮೊದಲು ಇವತ್ತೊಂದು ದಿವಸ ದೇಶದಾಗ ಏನು.
ಇದು Asianet news network ಪ್ರಸ್ತುತಿ.